ಬೆಂಗಳೂರಿನಲ್ಲಿ ಮಂಜುನಾಥ್ ಎಂಬ ಒಬ್ಬ ವ್ಯಕ್ತಿ ವಾಸ ಮಾಡುತ್ತಿದ್ದ. ಅವನು ಒಂದು ಪುಟ್ಟ ದಿನಸಿ ಅಂಗಡಿಯನ್ನ ಇಟ್ಟುಕೊಂಡು ಅವನ ಸಂಸಾರವನ್ನು ನೋಡಿಕೊಳ್ಳುತ್ತಿದ್ದ. ಮಂಜುನಾಥನಿಗೆ 4 ಜನ ಮಕ್ಕಳಿದ್ದರೂ ಅಂಗಡಿಯಲ್ಲಿ ಬರುತ್ತಿದ್ದ ಆದಾಯದಲ್ಲಿ ಹೇಗೋ ಅವನ ಸಂಸಾರವನ್ನು ಸಾಗಿಸಿಕೊಂಡು ಹೋಗುತ್ತಿದ್ದ. ಅವನ ಬಳಿ ಇದ್ದದ್ದರಲ್ಲಿ ತನ್ನ ಕುಟುಂಬದ ಜೊತೆ ಸಂತೋಷವಾಗಿ ಜೀವನ ಮಾಡುತ್ತಿದ್ದ. ದಿನಪೂರ್ತಿ ಅಂಗಡಿಯನ್ನು ಮಂಜುನಾಥನೇ ನೋಡಿಕೊಳ್ಳುತ್ತಿದ್ದ. ಅವನ ಹೆಂಡತಿ ಮನೆಯಲ್ಲಿ ಮಕ್ಕಳನ್ನು ನೋಡಿಕೊಂಡು ಅವರನ್ನು ಶಾಲೆಗೆ ಕಳಿಸುವುದು, ಕರೆದುಕೊಂಡು ಬರುವುದು ಮಾಡುತ್ತಿದ್ದಳು. ಒಂದು ದಿನ ಸುಮಾರು 7 ವರ್ಷ ವಯಸ್ಸಿನ ಚಿಕ್ಕ ಬಾಲಕ ಮಂಜುನಾಥನ ದಿನಸಿ ಅಂಗಡಿಯ ಬಳಿಗೆ ಬಂದ. ಆ ಹುಡುಗ ನೋಡುವುದಕ್ಕೆ ಭಿಕ್ಷುಕನಂತೆ ಕಾಣುತ್ತಿದ್ದ. ಅಂಗಡಿಯನ್ನು ಮೇಲೆ ಕೆಳಗೆ ನೋಡುತ್ತಿದ್ದ. ಆ ಬಾಲಕನನ್ನು ಗಮನಿಸಿದ ಮಂಜುನಾಥ್ರವರು, ಯಾರು ಮಗು ನೀನು, ನಿನಗೇನು ಬೇಕು, ಇಲ್ಲಿಗೆ ಏಕೆ ಬಂದಿದ್ದೀಯಾ ಎಂದು ಕೇಳಿದರು. ಆದರೆ ಆ ಹುಡುಗ ಏನನ್ನೂ ಮಾತನಾಡುವುದಿಲ್ಲ. ಆಗ ಮಂಜುನಾಥ್ರವರು ಸರಿ ಎಂದು ಹೇಳಿ, ತಗೋ ಈ 10 ರೂಪಾಯಿ ಎಂದು ಜೇಬಿನಿಂದ ತೆಗೆದುಕೊಟ್ಟರು. ಆಗ ಆ ಹುಡುಗ, ಸರ್, ನನಗೆ ನಿಮ್ಮ ಹಣ ಬೇಡ, ನನಗೆ ಹೊಟ್ಟೆ ತುಂಬ ಹಸಿಯುತ್ತಿದೆ, ಏನಾದರೂ ತಿನ್ನಲು ಕೊಡಿ ಎಂದು ಕೇಳಿದ. ಆಗ ಮಂಜುನಾಥನಿಗೆ ಹುಡುಗ ಹೇಳಿದ ಮಾತನ್ನು ಕೇಳಿ ಕರುಳು ಹಿಂಡಿದಂತಾಗಿ ತಕ್ಷಣ ತನ್ನ ಅಂಗಡಿಯಲ್ಲಿದ್ದ 2 ಬಿಸ್ಕೆಟ್ ಪ್ಯಾಕ್ಗಳನ್ನು ಅವನಿಗೆ ಕೊಟ್ಟ. ಆ ಹುಡುಗ ತಕ್ಷಣ ಬಿಸ್ಕೆಟನ್ನು ಓಪನ್ ಮಾಡಿ ಗಬಗಬನೆ ತಿನ್ನಲು ಶುರು ಮಾಡಿದ. ಮಂಜುನಾಥ್ ಅವರು ಹುಡುಗನ ಹಸಿವನ್ನು ನೋಡಿ ಮತ್ತೆ 2 ಬಿಸ್ಕೆಟ್ ಪ್ಯಾಕ್ಗಳನ್ನು ಕೊಟ್ಟರು. ಆ ಹುಡುಗ ಆ 2 ಬಿಸ್ಕೆಟ್ ಪ್ಯಾಕ್ಗಳನ್ನು ಮತ್ತೆ ತಿಂದು ನೀರನ್ನು ಗಟಗಟನೆ ಕುಡಿದನು ಮತ್ತು ಹೇಳಿದನು, ಸರ್, ನಿಮ್ಮಿಂದ ತುಂಬ ಉಪಕಾರವಾಯಿತು, ಧನ್ಯವಾದಗಳು ಸರ್, ನಾನಿನ್ನ ಹೊರಡುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಟ. ಆಗ ಮಂಜುನಾಥ್ ಅವರು ಆ ಹುಡುಗನನ್ನು ಕರೆದು, ನಿನ್ನ ಹೆಸರೇನು ಎಂದು ಕೇಳಿದರು. ಆ ಹುಡುಗ, ನನ್ನ ಹೆಸರು ಬಾಲು ಎಂದು ಹೇಳಿದ. ಆಗ ಮಂಜುನಾಥ್ ಅವರು, ಬಾಲು, ನೀನು ಯಾಕೆ ಈ ರೀತಿ ಭಿಕ್ಷೆ ಬೇಡುತ್ತಿದ್ದೀಯಾ, ನಿನಗೆ ತಂದೆ ತಾಯಿ ಯಾರೂ ಇಲ್ವಾ ಎಂದು ಕೇಳಿದ. ಆಗ ಆ ಹುಡುಗ ಅವನ ಕಥೆಯನ್ನ ಹೇಳಿದ. ಸರ್, ನಾನು ಹುಟ್ಟಿದಾಗ ನನ್ನ ತಾಯಿಯನ್ನ ಕಳೆದುಕೊಂಡೆ. ಆಗಿನಿಂದ ಇಲ್ಲಿಯ ತನಕ ನನ್ನ ತಂದೆ ನನ್ನನ್ನು ಸಾಕುತ್ತಿದ್ರು. ಆದರೆ ಒಂದು ವಾರದ ಹಿಂದೆ ನನ್ನ ತಂದೆ ಕೂಡ ಹುಷಾರಿಲ್ಲದೆ ತೀರಿಕೊಂಡರು. ಹೀಗಾಗಿ ನಾನು ಒಬ್ಬ ಈಗ ಅನಾಥನಾಗಿದ್ದೇನೆ. ನನಗೆ ಊಟ ತಿನ್ನಲು ಕಾಸು ಇಲ್ಲದ ಕಾರಣ ಸಿಕ್ಕ ಸಿಕ್ಕವರ ಬಳಿ ಭಿಕ್ಷೆ ಬೇಡುತ್ತಾ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದೇನೆ ಎಂದು ಆ ಬಾಲು ಹೇಳಿದ. ಬಾಲುವಿನ ನೋವಿನ ಕಥೆಯನ್ನು ಕೇಳಿದ ಮಂಜುನಾಥ್ ಮನಸ್ಸು ಕರಗಿತು. ಈಗ ನೀನು ಎಲ್ಲಿಗೆ ಹೋಗ್ತಾ ಇದ್ದೀಯಾ ಎಂದು ಕೇಳಿದ ಮಂಜುನಾಥ್. ಆಗ ಬಾಲು, ಸರ್, ನನಗೆ ನನ್ನವರು ಮತ್ತು ಸಂಬಂಧಿಕರು ಎಂದು ಯಾರೂ ಇಲ್ಲ. ಎಲ್ಲಾದರೂ ಕೆಲಸ ಸಿಕ್ಕಿದರೆ ಕೆಲಸ ಮಾಡಿಕೊಂಡು ಜೀವನ ಮಾಡ್ತೀನಿ ಎಂದು ಬಾಲು ಹೇಳಿದ. ಆಗ ಮಂಜುನಾಥ್, ನೀನು ಚಿಕ್ಕ ಹುಡುಗ, ನೀನು ಈಗ ಎಲ್ಲಿಗೆ ಹೋಗಿ ಕೆಲಸ ಮಾಡುತ್ತೀಯಾ? ನೀನು ಒಪ್ಪಿಕೊಳ್ಳೋದಾದರೆ ನನ್ನ ಅಂಗಡಿಯಲ್ಲಿ ಕೆಲಸ ಮಾಡಿಕೊಂಡು ಇಲ್ಲೇ ಇರು, ನಾನು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಮಂಜುನಾಥ್ ಅವರು ಕೇಳಿದರು. ಆಗ ಬಾಲು ಖುಷಿಯಿಂದ ಒಪ್ಪಿಕೊಂಡ. ಆಗಲಿ ಸರ್, ನಾನು ಇನ್ನು ಮುಂದೆ ನಿಮ್ಮ ಅಂಗಡಿಯಲ್ಲಿ ಇರುತ್ತೇನೆ ಎಂದು ಹೇಳಿದ. ಅಂದಿನಿಂದ ಬಾಲು ಮಂಜುನಾಥ್ರವರ ಜೊತೆ ಅಂಗಡಿಯಲ್ಲಿ ಇರಲು ಶುರು ಮಾಡಿದ.
ಬಾಲುವನ್ನು ಮಂಜುನಾಥ್ರವರು ಮನೆಗೆ ಕರೆದುಕೊಂಡು ಹೋಗಿ ಹೆಂಡತಿ ಮಕ್ಕಳಿಗೆ ಪರಿಚಯ ಮಾಡಿಕೊಟ್ಟರು. ಇವನ ಹೆಸರು ಬಾಲು, ಇವನಿಗೆ ತಂದೆ ತಾಯಿ ಯಾರೂ ಇಲ್ಲ. ಇವನು ಇನ್ನು ಮುಂದೆ ನಮ್ಮ ಅಂಗಡಿಯಲ್ಲಿ ಕೆಲಸ ಮಾಡಿಕೊಂಡು ನಮ್ಮ ಜೊತೆಯೇ ಇರುತ್ತಾನೆ ಎಂದು ಹೇಳಿದರು. ಬಾಲು ಹಾಕಿಕೊಂಡ ಬಟ್ಟೆಗಳು ತುಂಬ ಕೊಳಕಾಗಿ ಅಲ್ಲಲ್ಲಿ ಅರಿದು ಹೋಗಿದ್ದವು. ಅವನ ಬಳಿ ಒಳ್ಳೆಯ ಬಟ್ಟೆಗಳಿರಲಿಲ್ಲ. ಆಗ ಮಂಜುನಾಥ್ರವರು ತಮ್ಮ ಮಕ್ಕಳ ಬಟ್ಟೆಯನ್ನು ಬಾಲುಗೆ ಹಾಕಿಕೊಳ್ಳಲು ಕೊಟ್ಟರು. ಬಾಲು ಆ ಬಟ್ಟೆಗಳನ್ನು ಹಾಕಿಕೊಂಡು ಅಂದಿನಿಂದ ಮಂಜುನಾಥ್ರವರ ಅಂಗಡಿಯಲ್ಲಿ ಕೆಲಸ ಮಾಡಲು ಶುರು ಮಾಡಿದ. ಅವನು ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತಿದ್ದ ಎಂದರೆ ತುಂಬ ನಿಯತ್ತಿನಿಂದ ಒಳ್ಳೆಯ ರೀತಿಯಲ್ಲಿ ವ್ಯಾಪಾರ ಮಾಡುತ್ತಿದ್ದ. ಮಂಜುನಾಥ್ರವರು ಬಾಲು ಎಂದು ಕರೆದರೆ ಸಾಕು, ಎಲ್ಲಿದ್ದರೂ ಕೂಡ ಓಡಿ ಬಂದು ಮಂಜುನಾಥ್ರವರು ಹೇಳುತ್ತಿದ್ದ ಕೆಲಸಗಳನ್ನು ತುಂಬ ನಿಯತ್ತಿನಿಂದ ಮಾಡುತ್ತಿದ್ದ. ಇದೇ ರೀತಿ 2 ತಿಂಗಳು ಕಳೆದವು. ಆಗ ಮಂಜುನಾಥ್ರವರು ಬಾಲುವಿಗೆ 2 ತಿಂಗಳ ಸಂಬಳವನ್ನು ಸೇರಿಸಿ ಕೊಡುವುದಕ್ಕೆ ಹೋದರು. ಆಗ ಬಾಲು, ಅಣ್ಣ, ನನಗೆ ನಿಮ್ಮ ಸಂಬಳ ಬೇಡ, ನೀವು ನನಗೆ 3 ಹೊತ್ತು ಊಟ ಹಾಕಿ ನನ್ನನ್ನು ನೋಡಿಕೊಳ್ಳುತ್ತಿರುವುದೇ ಸಾಕು ಎಂದು ಹೇಳಿದ. ಹೀಗೆ ಬಾಲು ಮಂಜುನಾಥ್ರವರ ಜೊತೆ ಬೆಳೆಯಲು ಶುರು ಮಾಡಿ ಈಗ 15 ವರ್ಷ ಕಳೆದಿತ್ತು. ಅಂದು ಚಿಕ್ಕ ಹುಡುಗನಾಗಿ ಬಂದಿದ್ದ ಬಾಲು ಈಗ ವಯಸ್ಸಿಗೆ ಬಂದು ಬೆಳೆದು ನಿಂತಿದ್ದ. ಇಷ್ಟು ವರ್ಷಗಳ ಕಾಲದವರೆಗೂ ಬಾಲು ಮಂಜುನಾಥ್ರವರ ಬಳಿ ಸಂಬಳವನ್ನು ತೆಗೆದುಕೊಂಡಿರಲಿಲ್ಲ. ಆದರೆ ಮಂಜುನಾಥ್ರವರು ಬಾಲು ಸೇರಿಕೊಂಡ ದಿನದಿಂದಲೂ ಸಪರೇಟಾಗಿ ಅವನ ಸಂಬಳವನ್ನು ಅವನ ಹೆಸರಿನಲ್ಲಿ ಬ್ಯಾಂಕ್ ಖಾತೆಗೆ ಹಾಕುತ್ತಿದ್ದರು. ಮುಂದೆ ಯಾವತ್ತಾದರೂ ಒಂದು ದಿನ ಈ ಹಣವನ್ನೆಲ್ಲ ಬಾಲುಗೆ ಕೊಡೋಣ ಎಂದು ಮಂಜುನಾಥ್ರವರು ಅವನ ಸಂಬಳವನ್ನೆಲ್ಲ ಕೂಡಿ ಹಾಕಿಟ್ಟಿದ್ದರು. ಒಂದು ದಿನ ಇದ್ದಕ್ಕಿದ್ದಂತೆ ಬಾಲು ಮಂಜುನಾಥ್ರವರ ಬಳಿ, ಸರ್, ನನಗೆ ಒಂದು ಆಸೆ ಇದೆ, ನಾನು ಚೆನ್ನೈಗೆ ಹೋಗಿ ಸಿಟಿನೆಲ್ಲ ನೋಡಿಕೊಂಡು ಬರುತ್ತೇನೆ, ದಯವಿಟ್ಟು ನನ್ನನ್ನು ಕಳಿಸಿಕೊಡಿ ಎಂದು ಕೇಳಿದ. ಆಗ ಮಂಜುನಾಥ್, ಇಲ್ಲೇ ಇರು, ಅಲ್ಲಿಗೆ ಹೋಗುವುದು ಬೇಡ, ಯಾವಾಗಲಾದರೂ ನಾನೇ ಕರ್ಕೊಂಡು ಹೋಗ್ತೀನಿ ಎಂದು ಮಂಜುನಾಥ್ರವರು ಹೇಳಿದರು. ಆದರೆ ಬಾಲು, ಇಲ್ಲ ಸರ್, ನಾನು ಚೆನ್ನೈನಲ್ಲಿರುವ ಬೀಚನ್ನು ನೋಡಲೇಬೇಕು ಎಂದು ಹಠ ಮಾಡಿ ನಾನು ಒಂದು ವಾರದಲ್ಲಿ ವಾಪಸ್ ಬಂದು ಬಿಡುತ್ತೇನೆ ಎಂದು ಹೇಳಿ ಮಂಜುನಾಥ್ರವರ ಬಳಿ ಸ್ವಲ್ಪ ಹಣವನ್ನು ತೆಗೆದುಕೊಂಡು ಚೆನ್ನೈ ಬೀಚ್ ಬಳಿಗೆ ಹೊರಟ. ಆದರೆ ಮಂಜುನಾಥ್ರವರಿಗೆ ಕಳಿಸಲು ಇಷ್ಟವಿರಲಿಲ್ಲ. ಆದರೂ ಮನಸ್ಸಿಲ್ಲದ ಮನಸ್ಸಿನಿಂದಲೇ ಬಾಲುವನ್ನು ಮಂಜುನಾಥ್ರವರು ಕಳಿಸಿಕೊಟ್ಟರು. ಆದರೆ ಬಾಲು ಚೆನ್ನೈಗೆ ಹೋಗಿ 3 ದಿನ ಕಳೆದರು, 15 ದಿನ ಕಳೆದರು, ತಿಂಗಳು ಕಳೆಯಿತು. ಆದರೆ ಬಾಲು ವಾಪಸ್ ಮನೆ ಕಡೆ ಬರಲೇ ಇಲ್ಲ. ಮಂಜುನಾಥ್ರವರು ಬಾಲುವಿಗೆ ಫೋನ್ ಮಾಡಿದರೆ ಬಾಲು ಫೋನ್ ಸ್ವಿಚ್ ಆಫ್ ಅಂತ ಬರುತ್ತಿತ್ತು. ಆದರೂ ಮಂಜುನಾಥ್ರವರು ಇವತ್ತು ಬರುತ್ತಾನೆ, ನಾಳೆ ಬರುತ್ತಾನೆ ಎಂದು ಕಾಯುತ್ತಿದ್ದರು. 2 ತಿಂಗಳು ಕಳೆದರೂ ಬಾಲುವಿನ ಸುಳಿವೇ ಇರಲಿಲ್ಲ. ಕೊನೆಗೆ ಮನಸ್ಸು ತಡೆಯಲಾರದೆ ಮಂಜುನಾಥ್ರವರು ಬಾಲುವನ್ನು ಹುಡುಕಲು ಸ್ವತಃ ಅವರೇ ಅಂಗಡಿಗೆ ಒಂದು ವಾರ ರಜೆ ಹಾಕಿ ಚೆನ್ನೈಗೆ ಹೋದರು. ಚೆನ್ನೈ ಸಿಟಿ ಪೂರ್ತಿ ಬಾಲುವಿಗಾಗಿ ಹುಡುಕಾಡಿದರು. ಆದರೆ ಬಾಲು ಎಲ್ಲೂ ಕೂಡ ಸಿಗುವುದಿಲ್ಲ. ತಮಗೆ ತಿಳಿದಿರುವ ಜನರನ್ನ ವಿಚಾರಿಸಿದರು. ಆದರೆ ಯಾವುದೇ ಸುಳಿವು ಕೂಡ ಬಾಲುವಿನ ಬಗ್ಗೆ ಸಿಗೋದಿಲ್ಲ. ಅವನು ಚಿಕ್ಕ ಹುಡುಗನಿದ್ದಾಗಿಂದ ನಮ್ಮ ಮನೆಯ ಮಗನಂತೆ ನೋಡಿಕೊಂಡಿದ್ದೇವೆ. ಆದರೆ ಇವತ್ತು ಅವನು ಸಿಗದೆ ತುಂಬ ಬೇಸರಗೊಂಡು ತನ್ನ ಹಳ್ಳಿಗೆ ವಾಪಸ್ ಮಂಜುನಾಥ್ ಬಂದು ಮತ್ತೆ ಅವರ ದಿನಸಿ ಅಂಗಡಿಯಲ್ಲಿ ಬ್ಯುಸಿಯಾದರು. ಮಂಜುನಾಥ್ ಅವರ ಅಂಗಡಿಯ ಎದುರಿಗೆ ಮತ್ತೊಂದು ಅಂಗಡಿ ಇತ್ತು. ಆ ಅಂಗಡಿಯ ಮಾಲೀಕ, ನನ್ನ ಅಂಗಡಿಯಲ್ಲಿ ವ್ಯಾಪಾರ ಸರಿಯಾಗಿ ಆಗುತ್ತಿಲ್ಲ, ಇತ್ತೀಚೆಗೆ ನನಗೂ ಕೂಡ ಹುಷಾರಿಲ್ಲ, ಆದ್ದರಿಂದ ನನಗೆ ಅಂಗಡಿ ನಡೆಸಲು ಆಗುತ್ತಿಲ್ಲ, ನನ್ನ ಅಂಗಡಿಯನ್ನು ನೀನೇ ತೆಗೆದುಕೋ ಎಂದು ಮಂಜುನಾಥ್ರವರಿಗೆ ಕೇಳಿದರು.
ಆಗ ಮಂಜುನಾಥ್ರವರು, ನೋಡಿ, ನಾನು ನನ್ನ ಮಗನನ್ನು ಕಳೆದುಕೊಂಡು ದುಃಖದಲ್ಲಿದ್ದೀನಿ. ಅಂಥದರಲ್ಲಿ ಈಗ ನಾನು ಇನ್ನೊಂದು ಅಂಗಡಿಯನ್ನು ತೆಗೆದುಕೊಂಡು ನೋಡಿಕೊಳ್ಳುವುದು ನನಗೆ ಸಾಧ್ಯವಿಲ್ಲ ಎಂದು ಹೇಳಿ ಸುಮ್ಮನಾದರು. ಅದೇ ಸಮಯದಲ್ಲಿ ಮಂಜುನಾಥ್ರವರಿಗೆ ಪಕ್ಕದ ಊರಿನ ಸ್ನೇಹಿತ ಫೋನ್ ಮಾಡಿ, ನನ್ನ ತಮ್ಮನ ಬಳಿ ಪಾತ್ರೆ ಅಂಗಡಿಗಳಿವೆ ಮತ್ತು ಫರ್ನಿಚರ್ಗಳನ್ನು ತಯಾರಿಸುತ್ತಿದ್ದಾನೆ, ನಿನಗೆ ಬೇಕಾದರೆ ಕಡಿಮೆ ಬೆಲೆಯಲ್ಲಿ ಹಾಕಿಕೊಡುತ್ತೇನೆ, ನೀನು ಅವುಗಳನ್ನು ತೆಗೆದುಕೊಂಡು ವ್ಯಾಪಾರ ಮಾಡುತ್ತೀಯಾ ಎಂದು ಕೇಳಿದ. ಆಗ ಮಂಜುನಾಥ್ರವರು ಯೋಚನೆ ಮಾಡಿದರು. ಎದುರುಗಡೆ ಅಂಗಡಿಯವರು ಅಂಗಡಿಯನ್ನು ಕೊಡುತ್ತೇನೆ ಎಂದು ಹೇಳಿದ್ದು ಮತ್ತು ಅವರ ಸ್ನೇಹಿತ ಪಾತ್ರೆ ಮತ್ತು ಫರ್ನಿಚರ್ಗಳನ್ನು ಕಡಿಮೆ ಬೆಲೆಗೆ ಕೊಡುತ್ತೇನೆ ಎನ್ನುವುದು ಹೊಂದಾಣಿಕೆಯಾಯಿತು. ಇನ್ನೇನು ಮಾಡುವುದು, ದಿನಸಿ ಅಂಗಡಿಯಲ್ಲಿ ಎಷ್ಟು ದಿನ ಅಂತ ಕಾಲ ಕಳೆಯುವುದು ಎಂದು ಹೇಳಿ ಮಂಜುನಾಥ್ರವರು ಹೊಸ ಪಾತ್ರೆ ಅಂಗಡಿಯನ್ನು ತೆಗೆಯಲು ಮನಸ್ಸು ಮಾಡಿದರು. ಆದರೆ ಆ ಅಂಗಡಿಗೆ ಬಂಡವಾಳ ಹಾಕಲು ಅವರ ಬಳಿ ಅಷ್ಟೊಂದು ಹಣ ಕೂಡ ಇರಲಿಲ್ಲ. ಆಗ ಅವರಿಗೆ ಒಂದು ಉಪಾಯ ಹೊಳೆಯಿತು. ಬಾಲುಗೆ ಕೊಡಬೇಕು ಎಂದುಕೊಂಡು ಇಟ್ಟಿದ್ದ ಅವನ ಸಂಬಳದ ಹಣವನ್ನು ತೆಗೆದುಕೊಂಡು ಹೊಸ ವ್ಯಾಪಾರ ಶುರು ಮಾಡೋಣ, ಅವನು ಬಂದಾಗ ಅವನ ಹಣವನ್ನು ವಾಪಸ್ ಕೊಟ್ಟರಾಯಿತು ಎಂದುಕೊಂಡು ಆ ಹಣವನ್ನೆಲ್ಲ ತೆಗೆದುಕೊಂಡು ಹೊಸದಾಗಿ ಅಂಗಡಿಗಳನ್ನು ತೆರೆದರು. ಆದರೆ ಮಂಜುನಾಥ್ರವರ ಅದೃಷ್ಟವೇನೋ ಗೊತ್ತಿಲ್ಲ, ಹೊಸದಾಗಿ ಫರ್ನಿಚರ್ ಹಾಗೂ ಪಾತ್ರೆ ಅಂಗಡಿಯ ವ್ಯಾಪಾರ ತುಂಬ ಲಾಭದಾಯಕವಾಗಿ ನಡೆಯುತ್ತಿತ್ತು. ಅದು ಎಷ್ಟರ ಮಟ್ಟಿಗೆ ಎಂದರೆ ಕೆಲವೇ ಕೆಲವು ತಿಂಗಳುಗಳಲ್ಲಿ ಅವರ ವ್ಯಾಪಾರ ತುಂಬ ಜೋರಾಗಿ ನಡೆದು ಹೆಚ್ಚು ಹಣ ಬ್ಯಾಂಕ್ ಮತ್ತು ಜೇಬು ಸೇರಲು ಶುರುವಾಯಿತು. ಹಾಗೆ ಅದೇ ಅಂಗಡಿಯಲ್ಲಿ ಸೋಫಾ, ಫ್ರಿಡ್ಜು, ಟಿವಿ, ಮಂಚ ಇವುಗಳನ್ನೆಲ್ಲ ಮಾರಾಟ ಮಾಡಲು ಶುರು ಮಾಡಿದರು. ದಿನೇ ದಿನೇ ಅವರ ವ್ಯಾಪಾರ ತುಂಬ ಜೋರಾಗಿ ಬೆಳೆಯತೊಡಗಿತು. ಅದರ ಲಾಭದಿಂದ ಮಂಜುನಾಥ್ರವರು ಇದೇ ರೀತಿ ಅಂಗಡಿಗಳನ್ನು ಬೇರೆ ಬೇರೆ ಊರುಗಳಲ್ಲಿ ಓಪನ್ ಮಾಡಿದರು. ಕೇವಲ ಒಂದೇ ಒಂದು ದಿನಸಿ ಅಂಗಡಿ ನಡೆಸುತ್ತಿದ್ದ ಮಂಜುನಾಥ್ರವರು ಈಗ 7-8 ದೊಡ್ಡ ಫರ್ನಿಚರ್ ಹಾಗೂ ಪಾತ್ರೆ ಅಂಗಡಿಗಳ ಮಾಲೀಕನಾದ. ಮಂಜುನಾಥ್ರವರು ಈಗ ದೊಡ್ಡ ಶ್ರೀಮಂತರಾಗಿದ್ದರು. ಹೀಗೆ 10 ವರ್ಷ ಸಮಯ ಕಳೆದು ಹೋಯಿತು. ಮಂಜುನಾಥ್ರವರು ಎಷ್ಟೇ ಅಂಗಡಿಗಳನ್ನು ಓಪನ್ ಮಾಡಿದರೂ ಕೂಡ ತನ್ನ ಹಳೆಯ ಅಂಗಡಿಯಾದ ದಿನಸಿ ಅಂಗಡಿಯಲ್ಲಿ ಬಾಲುಗೋಸ್ಕರ ಕಾಯುತ್ತಾ ಕುಳಿತುಕೊಳ್ಳುತ್ತಿದ್ದರು. ಹೀಗೆ ಒಂದು ದಿನ ಎಂದಿನಂತೆ ಮಂಜುನಾಥ್ರವರು ದಿನಸಿ ಅಂಗಡಿಯಲ್ಲಿ ಕುಳಿತುಕೊಂಡಿದ್ದರು. ಆಗ ದೂರದಲ್ಲಿ ಯಾರೋ ಒಂದು ಹುಡುಗ ನಡೆದುಕೊಂಡು ಬರುತ್ತಿರುವುದು ಕಾಣಿಸಿತು. ಹತ್ತಿರ ಬಂದ ಆ ಹುಡುಗ, ಸರ್ ಹೇಗಿದ್ದೀರಾ ಎಂದು ಕೇಳಿದ. ಆ ಹುಡುಗ ಬೇರೆ ಯಾರೂ ಆಗಿರಲಿಲ್ಲ, ಕೆಲವು ವರ್ಷಗಳ ಹಿಂದೆ ಮಂಜುನಾಥ್ನನ್ನ ಬಿಟ್ಟು ಹೋಗಿದ್ದ ಅದೇ ಬಾಲು ಆಗಿದ್ದ. ಮಂಜುನಾಥ್ರವರು ತಕ್ಷಣ ಅಂಗಡಿಯಿಂದ ಆಚೆ ಬಂದು ಕಣ್ಣೀರು ಹಾಕುತ್ತಾ ಬಾಲುವನ್ನು ತಬ್ಬಿಕೊಂಡು, ನನ್ನನ್ನು ಬಿಟ್ಟು ಎಲ್ಲಿಗೆ ಹೋಗಿದ್ದೆ ನೀನು ಎಂದು ಜೋರಾಗಿ ಅಳತೊಡಗಿದರು. ಆಗ ಬಾಲು ಹೇಳಿದ, ಸರ್, ನಾನು ನಿಮಗೆ ಮೋಸ ಮಾಡಿಬಿಟ್ಟೆ ಎಂದು ಹೇಳಿದ. ಆಗ ಮಂಜುನಾಥ್ರವರು, ಯಾಕೆ ಬಾಲು ಈ ರೀತಿ ಮಾತನಾಡುತ್ತಿದ್ದೀಯಾ? ನೀನು ನನಗೆ ಯಾವ ಮೋಸವನ್ನೂ ಮಾಡಿಲ್ಲ. ನೀನು ಚೆನ್ನೈಗೆ ಸುತ್ತಾಡಿಕೊಂಡು ಬರಲು ಹೋಗಿದ್ದೆ ಅಲ್ಲವೇ? ಆದರೆ ನೀನು ಇಷ್ಟು ವರ್ಷ ಎಲ್ಲಿಗೆ ಹೋಗಿದ್ದೆ ಎಂದು ಮಂಜುನಾಥ್ ಕೇಳಿದರು.
ಆಗ, ಸರ್, ನಾನು ಒಂದು ಹುಡುಗಿಯ ಮಾನ ಕಾಪಾಡಲು ಹೋಗಿ ಅಚಾನಕ್ಕಾಗಿ ಒಂದು ಹುಡುಗನ ಕೊಲೆಗೆ ಕಾರಣನಾಗಿದ್ದೆ. ಹೀಗಾಗಿ ಇಷ್ಟು ವರ್ಷ ನಾನು ಜೈಲಿನಲ್ಲಿದ್ದೆ. ನಿನ್ನೆ ಜೈಲಿನಿಂದ ಬಿಡುಗಡೆಯಾದೆ. ಆದರೆ ಯಾಕೋ ಕೊನೆಯ ಬಾರಿ ನಿಮ್ಮನ್ನು ಒಮ್ಮೆ ನೋಡಬೇಕು ಅಂತ ಅನಿಸಿ ಇಲ್ಲಿಗೆ ಬಂದೆ. ಈಗ ನಿಮ್ಮನ್ನು ನೋಡಿ ಸಂತೋಷವಾಯಿತು. ಸರಿ ಸರ್, ನಾನಿನ್ನ ಬರ್ತೀನಿ. ನನ್ನಂಥ ಕೊಲೆಗಾರರು ನಿಮ್ಮ ಜೊತೆ ಇರಬಾರದು ಎಂದು ಹೇಳಿ ಬಾಲು ಅಲ್ಲಿಂದ ಹೊರಡುತ್ತಿದ್ದ. ಆಗ ಮಂಜುನಾಥ್ ಅವರು ಬಾಲುವನ್ನು ತಡೆದು ನಿಲ್ಲಿಸಿ, ನನಗೆ ಗೊತ್ತು ನೀನು ಎಷ್ಟು ಒಳ್ಳೆಯವನು ಅಂತ. ನೀನು ಅದರ ಬಗ್ಗೆ ಚಿಂತೆ ಮಾಡಬೇಡ. ನೀನು ನನ್ನ ಜೊತೆ ಇರು. ಒಮ್ಮೆ ನೀನು ಹಿಂದೆ ತಿರುಗಿ ನೋಡು ಎಂದು ಮಂಜುನಾಥ್ರವರು ಹೇಳಿದರು. ಆಗ ಬಾಲು ಹಿಂದೆ ತಿರುಗಿ ನೋಡಿದಾಗ ಒಂದು ದೊಡ್ಡ ಬಾಲು ಫರ್ನಿಚರ್ ಎಂಬ ದೊಡ್ಡ ಅಂಗಡಿ ಇತ್ತು. ಅದನ್ನು ನೋಡಿ ಅವನು ಆಶ್ಚರ್ಯಪಟ್ಟ. ಆಗ ಮಂಜುನಾಥ್ ಅವರು, ಬಾಲು, ಅದು ನಿನ್ನ ಅಂಗಡಿಯೇ. ನಿನ್ನ ಸಂಬಳದ ಹಣದಿಂದಲೇ ನಾನು ಇಷ್ಟು ದೊಡ್ಡ ಅಂಗಡಿಯನ್ನು ಮಾಡಿದ್ದೇನೆ. ಅಲ್ಲದೆ ಈ ರೀತಿಯ 10 ಅಂಗಡಿಗಳು ನನ್ನ ಬಳಿ ಈಗ ಇವೆ. ಆ ಎಲ್ಲ ಅಂಗಡಿಗಳು ಈಗ ನಿನ್ನವೇ. ಹೋಗು, ಈಗ ನೀನು ಅಂಗಡಿಯಲ್ಲಿ ಮಾಲೀಕನಾಗಿ ಕುಳಿತುಕೊಂಡು ವ್ಯಾಪಾರ ಮಾಡು ಎಂದು ಮಂಜುನಾಥ್ರವರು ಹೇಳಿದರು. ಇದನ್ನೆಲ್ಲ ನೋಡಿ ಕೇಳಿ ಬಾಲುವಿಗೆ ಆಶ್ಚರ್ಯದ ಮೇಲೆ ಆಶ್ಚರ್ಯವಾಗಿ ಜೊತೆಗೆ ಖುಷಿಯೂ ಆಯಿತು. ಸರ್, ನನ್ನ ಸಂಬಳದ ಹಣದಿಂದ ನೀವು ಇದನ್ನೆಲ್ಲ ಸಂಪಾದನೆ ಮಾಡಿರಬಹುದು. ಆದರೆ ಇದರಲ್ಲಿ ನಿಮ್ಮ ಪರಿಶ್ರಮ ತುಂಬ ಇದೆ. ಹಾಗಾಗಿ ಈ ಅಂಗಡಿಗಳಲ್ಲಿ ಬರುವ ಲಾಭದಲ್ಲಿ ಇಬ್ಬರು ಸಮಪಾಲು ಹಂಚಿಕೊಳ್ಳೋಣ ಎಂದು ಹೇಳಿದ. ಆಗ ಮಂಜುನಾಥ್ರವರು ಸರಿ ಎಂದು ಒಪ್ಪಿಕೊಂಡರು. ಸರ್, ನಾನು ನಿಮ್ಮನ್ನು ಇಂದಿನಿಂದ ಅಪ್ಪ ಎಂದು ಕರೆಯಬಹುದಾ ಎಂದು ಬಾಲು ಕೇಳಿದ. ಆಗ ಮಂಜುನಾಥ್ರವರು, ನೀನು ಯಾವಾಗ ನನ್ನ ಅಂಗಡಿಯ ಮುಂದೆ ಬಂದು ತಂದೆ ತಾಯಿ ಇಲ್ಲ ಎಂದು ನನ್ನ ಅಂಗಡಿಯಲ್ಲಿ ಇದ್ದುಕೊಂಡು ನಿಯತ್ತಾಗಿ ಕೆಲಸ ಮಾಡಿದೆಯೋ ನಾನು ಅಂದಿನಿಂದಲೇ ನಿನ್ನನ್ನು ಮಗ ಎಂದು ಸ್ವೀಕರಿಸಿದ್ದೇನೆ ಎಂದು ಮಂಜುನಾಥ್ ಹೇಳಿದರು. ಈಗ ಇಬ್ಬರು ಒಟ್ಟಿಗೆ ಅಂಗಡಿಗಳನ್ನು ನೋಡಿಕೊಳ್ಳುತ್ತಾ ನೆಮ್ಮದಿಯಿಂದ ಸುಖವಾಗಿ ಜೀವನ ನಡೆಸುತ್ತಿದ್ದಾರೆ. ಸ್ನೇಹಿತರೆ, ಬಾಲು ಹಾಗೂ ಮಂಜುನಾಥ್ರವರ ಅವಿನಾಭಾವ ಸಂಬಂಧದ ಬಗ್ಗೆ ನಿಮಗೆ ಏನನಿಸುತ್ತದೆ? ಅದರ ಬಗ್ಗೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಈ ಕತೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.